ಆ, ನೀವು ಕೋಲಾರ್ಗೆ ಯಾವ ಥರ ಮೆಸೇಜು, ಏನು ಹೊಸ ನೀವು ಕೋಲಾರಕ್ಕೆ ಬಂದಿದ್ದೀರಿ ಸರ್?
ಇಲ್ಲಿ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಅದು ಕೋಲಾರ ಡಿಸ್ಟಿಕ್ ಮೇಲೆ ಒಂದು ಮೀಟಿಂಗು ಮಾಡಿದ್ದೀವಿ. ಹಾಗೆ this is the general, ಅಲ್ಲಿ ಜನ ತುಂಬ ಬಂದಿದ್ರು, ನಮಗೂ ಖುಷಿಯಾಯಿತು. ಬಟ್ ನಮ್ಮದು ಮೇನ್ ಸ್ಟಾರ್ಟ್ ಮೇನ್ ಏನಂದರೆ, ನಾವು ಇಲ್ಲಿ ಮಾನವ ಹಕ್ಕುಗಳು ಏನು ಅನ್ನೋದು ಜನಗಳಿಗೆ ತಿಳಿಸಬೇಕು. ಅದು ಜನಗಳಿಗೆ ಗೊತ್ತಾದಿದ್ದರೆ ಅವರು ಅದರ ಉಪಯೋಗ ಮಾಡಿಕೊಂಡ್ರೆ ಅವರಿಗೆ ಎಷ್ಟೋ ಕಾನೂನು ಪ್ರಕಾರವಾಗಿ ಹೆಲ್ಪ್ ಆಗುತ್ತೆ. ಈ ಹಾಸ್ಪಿಟಲ್ಸ್ನಲ್ಲಿ ಎಲ್ಲ ಡಿಸ್ಚಾರ್ಜ್ ಲಕ್ಷಗಳ ಲಕ್ಷಗಳ ಬಿಲ್ಗಳು ಹಾಕ್ತಾರೆ. ಆವಾಗ ನೀವು ಹೋಗಿ ಅಲ್ಲಿ ಕೇಳ್ಬೋದು, ಇವರಿಗೆ ಇಷ್ಟು ಕೊಟ್ಟ ಬಜೆಟ್ ಕೊಡೋಕ್ಕೆ ತಾಕತ್ತಿಲ್ಲ ಅಂತ. ಆವಾಗ ಅಲ್ಲೇ ಏನಾದರೂ ಸರಿ ನಿಮಗೆ ಕಮ್ಮಿ ಮಾಡ್ತಾರೆ ಫಿಫ್ಟಿ ಪರ್ಸೆಂಟು ಇದು. ಆಮೇಲೆ ಪೊಲೀಸು ಯಾರೋ ಬಂದು ನಮ್ಮ ಸಾಹೇಬರು ಕರೀತಾರೆ ಬಾ ಅಂತ ಕರ್ಕೊಂಡು ಹೋಗೋದ್ರೆ, ನೀವು ಏನಕ್ಕೆ ಕರೀತಾವ್ರೆ ಅಂತ ಕೇಳೋ ತಾಕತ್ತು ನಿಮಗಿದೆ, ಅದು ಉಪಯೋಗಿಸಿ. ಯಾವ ಪೊಲೀಸ್ಗೂ ಅಧಿಕಾರ ಇಲ್ಲ ಹೋಗಿ ಯಾರಾದರೂ ಮನೆ ಒಳಗಡೆ ಹೋಗಿ ನುಗ್ಕೊಂಡು ಬರೋಕ್ಕಾಗ. ಆಮೇಲೆ ಡೋರ್ ಆಚೆ ನಿಂತ್ಕೋಬೇಕು ಪೊಲೀಸರು, ಏನಾದರೂ ಅಲ್ಲಿ ಕೆಲಸ ಮಾಡಬೇಕು ಕೇಳಬೇಕಾಗಿದ್ರೆ. ಬಟ್ ಅರೆಸ್ಟ್ ಮಾಡಿ ಅವ್ರಿಗೆ ಜೊತೆಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಅದು ಜಡ್ಜ್ನಿಂದ ವಾರಂಟ್ ನಿಮಗೆ ಸಿಗಬೇಕು ಅವರಿಗೆ ಪೊಲೀಸರು. ಆವಾಗ ನೀವು ಎಲ್ಲಿದ್ರು ಅವರು ಅರೆಸ್ಟ್ ಮಾಡ್ಬೋದು. ಅಷ್ಟೇ ಹೊರತು ಯಾರೋ ಕಂಪ್ಲೇಂಟ್ ಕೊಟ್ಟವ್ರೆ ಸಾಹೇಬರು ಕರೀತಾರೆ ಬಾ ಅಂದರೆ ನನಗೆ ಟೈಮ್ ಇಲ್ಲ, ನಾನು ಬರೋಕ್ಕಾಗಲ್ಲ ಅವರ ತಾಕತ್ತು ಈ ಅಧಿಕಾರ ಇದೆ, ಅದನ್ನು ಉಪಯೋಗಿಸಿ.
ये हमारे ह्यूमन राइट्स के एक बैकबोन है। Every time he used to देखो, आज उनका बहुत बड़ा बिजनेस शेड्यूल था, होने के बावजूद भी आए, मैं उनका तहे दिल से शुक्रिया अदा करता हूँ, इस्तकबाल करता हूँ।
ಎಜುಕೇಷನ್ ಬಗ್ಗೆ ಸೊ ನಾ ನಮಗೆ ಮಕ್ಕಳಿಂದ ಫಸ್ಟು ಎಜುಕೇಷನ್ಸು ಕಲಿಬೇಕು ಅವರು, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು.
हमारे और एक हरदिल अजीज छोटे भाई नयू मीडिया और उन्होंने हमारे वाइस प्रेसिडेंट डिस्ट्रिक्ट के हैं, उनका भी मैं तहे दिल से इस्तकबाल करता हूँ।
ಬಟ್ ಕೆಲವೊಂದು ಅವರಿಗೆ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ವಿದ್ಯೆ ಆರನೇ ಕ್ಲಾಸ್ ಓದಿಸ್ತಾರೆ ಅಷ್ಟೇ.
कौसर पाशा ತಾಲೂಕ್ ಪ್ರೆಸಿಡೆಂಟ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಏನು ಇವಾಗ ನೋಡ್ತಾ ಇದ್ದೀರಾ, ಈ ಕಾರ್ಯಕ್ರಮಕ್ಕೆ ಎಲ್ಲ ಕೆಲಸ ಮಾಡಿದ್ದಾರೆ.
ಆಮೇಲೆ ಅವರಿಗೆ ಕೆಲಸಗಳು ಅದಕ್ಕೆ ಬರ್ತಾರೆ. ಅದು ಎಲ್ಲ ಮಾಡಬಾರ್ದು.
ಅವರಿಗೆ ನಾನು ಈ ಕಾರ್ಯಕ್ರಮದಲ್ಲಿ ಸ್ವಾಗತಿಸಲು ಬಯಸ್ತೀನಿ.
ಅದು ಕಾನೂನು ಪ್ರಕಾರವಾಗಿ ನೇರ, ಅದು ಮಕ್ಕಳಿಗೆ ತಗೊಂಡೋಗಿ ಕೆಲಸಗಳು ಕೊಡೋದು ಅದು ಅಫೆನ್ಸ್, ಅದು ಮಾಡಬಾರ್ದು.
ಚಾಂದ್ ಪಾಷಾ ಸಹ ಇನ್ನು ಅವರು ನಮ್ಮ ಕೋಲಾರ ಜಿಲ್ಲೆ ವೈಸ್ ಪ್ರೆಸಿಡೆಂಟ್ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಆಗಿದ್ದಾರೆ.
ಆಮೇಲೆ ಮಾನವ ಹಕ್ಕುಗಳಿಂದ ನಿಮ್ಮ ನಿಮ್ಮ ಮಕ್ಕಳಿಗೆ ಫಸ್ಟು ಓದಿಸಿ,
ಅವರಿಗೆ ನಾನು ಸಹ ಸ್ವಾಗತ ಬಯಸ್ತೀನಿ. ರಫೀಕ್ ಅಹಮದ್ ಸಾಬ್ ಪ್ರೆಸಿಡೆಂಟ್ ಸಿಂಗಟ್ಟ, आप भी आए हुए हैं, उनका भी तहे दिल से शुक्रिया अदा करता हूँ।
ಎಸ್ ಎಲ್ ಸಿವರೆಗೂ ಎನಿ ಕ್ಲಾಸು ಅದು ಓದ್ಕೊಂಡು ಆಮೇಲೆ ನಿಮಗೆ ಏನಾದರೂ ಅದ್ರ ಕೋರ್ಸ್ ಅಂದರೆ ಅದನ್ನು ಕೊಡಿ.
ऐसा इधर फिरो सर, ऐसा फिरो रफीक।
ಆದರೆ ಆ ಚಿಕ್ಕ ಮಕ್ಕಳಿಂದ ನಾವು ಸಾಲ ಇದು ಕರ್ನಾಟಕ ಒಂದು ಮಂತ್ಲಿ ಅಥವಾ ವೀಕ್ಲಿ ಅವರಿಗೆ ಕೂಲಿ ಕೆಲ ಕಳಿಸಿದ್ರೆ ನಮಗೆ ಅರ್ಧ ಅರ್ಧ ಬರುತ್ತೆ ಅಂತ ಯೋಚನೆ ಮಾಡಬೇಡಿ. ನಿಮ್ಮನ್ನು ಅವರವ್ರ ಮಕ್ಕಳಿಗೆ ಸ್ಕೂಲ್ಗೆ ಸೇರಿಸಿ. ಆ ಮಕ್ಕಳಿಗೆ ಏನಾದರೂ ಸ್ವಲ್ಪ ಸ್ಕೂಲ್ಗೆ ಹೆಲ್ಪ್ ಬೇಕಂದರೆ ಅದು ಗೌರ್ಮೆಂಟು ಹೆಲ್ಪ್ ಮಾಡುತ್ತೆ. ನಮ್ಮ ಹ್ಯೂಮನ್ ರೈಟ್ಸ್ ಪ್ರಚಾರ ಸಮಿತಿ ಕಮಿಟಿಯಿಂದನೂ ಸಬ್ಸಿಡೀಸು ಆ್ಯಂಡ್ ಸಮ್ ಬೇರೆ ವ್ಯವಸ್ಥೆಯನ್ನು ಮಾಡಿಸಿದ್ದೀವಿ. ಅದನ್ನು ನಿಮಗೆ ಒಂದೊಂದು ವರ್ಷಕ್ಕೆ ಇಷ್ಟಿಷ್ಟು ಅಂತ ಬಡ್ಜೆಟು ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಫಸ್ಟು ಮಕ್ಕಳಿಗೆ ಓದಿಸಿ ಅವ್ರನ್ನ ದೊಡ್ಡವರು ಮಾಡಿಸಿ. ಮಕ್ಕಳು ಕೂಲಿ ಕೆಲಸ ಮಾಡೋದು ಅದು ಇದು ಅದು ಸರಿ ಇಲ್ಲ. ಅವ್ರ ಜೀವಮಾನ ಎಲ್ಲ ಅಲ್ಲೇ ಆಗುತ್ತೆ ಅಷ್ಟೇ.
ಕೋಲಾರ ಡಿಸ್ಟಿಕ್ಗೆ ನಮ್ಮ ಇಮ್ರಾನ್ ಸಾಹೇಬ್ ಹ್ಯೂಮನ್ ರೈಟ್ಸ್ ಮಾತಾಡ್ತಾರೆ.
ನಾನು.
ಎಲ್ರಿಗೆ ನಮಸ್ಕಾರ ಸ್ನೇಹಿತರೆ. ನಮ್ಮ ಕೋಲಾರ ಜಿಲ್ಲೆನಲ್ಲಿ ನೂತನವಾಗಿ ನನಗೆ ಮಾನವ ಹಕ್ಕ ಮಾನವ ಹಕ್ಕು ಹ್ಯೂಮನ್ ರೈಟ್ಸ್ ಪ್ರಚಾರ ಸಮಿತಿಯವರು ಅಧ್ಯಕ್ಷ ಮಾಡಿದ್ದಾರೆ. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ನಮ್ಮ ಕರ್ತವ್ಯ ಏನಂದರೆ, ಕೋಲಾರನಲ್ಲಿ ಅಲ್ಲ, ಇಡೀ ನಮ್ಮ ದೇಶದಲ್ಲೇ ಒಂದು ಸುಧಾರಣೆ ಬರಬೇಕು. ಯಾಕಂದರೆ ಇತ್ತೀಚೆಗೆ ನಾವು ನಮ್ಮ ಕಣ್ಣಾರೆ ನೋಡ್ತಾ ಇದ್ದೀವಿ, ಎಲ್ಲರೂ ಸುಮಾರು ಜನ ಏನಂದರೆ ಲಾ ಆ್ಯಂಡ್ ಆರ್ಡರ್ ಫಾಲೋ ಮಾಡ್ತಾ ಇಲ್ಲ. ಅವ್ರಿಗೆ ಲಾ ಆ್ಯಂಡ್ ಆರ್ಡರ್ ಏನು ಗೊತ್ತಿಲ್ಲ. ಅದಕ್ಕೆ ನಾವು ತಿಳುವಳಿಕೆ ಕೊಡಬೇಕು. ಮತ್ತು ಸುಮಾರು ಜನ ಏನಾದರೂ ಬಡವ್ರಿಗೆ ಈ ಆರೋಗ್ಯ ಬಗ್ಗೆ ಹಾಸ್ಪಿಟಲ್ಸ್ಗೆ ಹೋಗಿ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಅದಕ್ಕೆ ಏನೇನು ಫೆಸಿಲಿಟೀಸ್ ಇದೆ ಅವ್ರಿಗೇನು ಗೊತ್ತಾಗ್ತಾ ಇಲ್ಲ ತಕ್ಷಣ ಅವ್ರಿಗೆ. ಆಮೇಲೆ ಇನ್ನೊಂದು ವಿಶೇಷವಾಗಿ ಏನಂದರೆ, ಯುವಕರಿಗೆ ಯುವಕರಲ್ಲಿ ಅವೇರ್ನೆಸ್ ಬರಬೇಕು. ಆ ಅವೇರ್ನೆಸ್ ಏನಂದರೆ ಒಳ್ಳೇದೇನು ಕೆಟ್ಟದೇನು ಅಂತ ಗೊತ್ತಾಗಬೇಕು. ಅದಕ್ಕೆ ಮಾನವ ಹಕ್ಕು ಇಂದ ನಾವೆಲ್ಲ ಪ್ರಚಾರ ಮಾನವ ಹಕ್ಕು ಪ್ರಚಾರ ಸಮಿತಿಯಿಂದ ನಾವು ಎಲ್ಲ ಒಂದು ತೀರ್ಮಾನ ಮಾಡಿ ಒಂದು ಸಭೆ ಮಾಡಿ ಇದರಲ್ಲಿ ಏನೇನು ಅನುಕೂಲ ಆಗಬೇಕು, ಸಹಕಾರ ಏನೇನು ಆಗಬೇಕು ಬಡವರಿಗೆ, ವಿದ್ಯಾವಂತರಿಗೆ ಮತ್ತು ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ನಾವು ತಕ್ಕಂಥ ಕೆಲಸ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ನಮ್ಮ ಮೇಲೆ ಒಂದು ಜವಾಬ್ದಾರಿ ಇರುತ್ತೆ. ಯಾವುದೂ ಇರಲಿ, ಇದರಲ್ಲಿ ಜಾತಿ ನೀತಿ ಭೇದ ಭಾವನೆ ಇಲ್ದಿರ ನಾವು ಭಾರತೀಯರು, ನಾವು ಕನ್ನಡಿಗರು, ನಾವು ನಮ್ಮ ಈ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಊರಿಗೆ ಒಳ್ಳೆ ಹೆಸರು ಬರಬೇಕು ಅಂತ ನಮ್ಮದು ಕರ್ತವ್ಯ. ಇದರಲ್ಲಿ ಅಲ್ಲಿ ಅನೇಕ ಜನ ಇಲ್ಲಿ ಸೇರಿ ಸಭೆಯಲ್ಲಿ ಮಾತಾಡಿದ್ದಾರೆ. ಆಮೇಲೆ ನಾವು ಎಲ್ಲ ಪ್ರಾಕ್ಟಿಕಲ್ ಆಗಿ ಇನ್ನು ಮುಂದೆ ನಾವು ಮುಂದುವರಿಸಬೇಕಂತ ನಮ್ಮದು ಆಸೆ ಇದೆ ಸರ್.